ದಲಿತ ಸಂಘಟನೆ ಮಹಾ ಒಕ್ಕೂಟ ಸಂವಿಧಾನ ಜಾಗೃತಿ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ವಿಜಯಪುರ ನಗರದಲ್ಲಿ ಜನವರಿ ಇಪ್ಪತ್ತಾರರಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಸಹಯೋಗದಲ್ಲಿ ಸಂವಿಧಾನದ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬೋಧಿಧಮ್ಮ ಬಂತೇಜಿ ವಿಜಯಪುರ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದಲಿತ ಸಂಘಟನೆ ಮಹಾ ಒಕ್ಕೂಟ ಸಂಸ್ಥಾಪಕರಾದ ಮತ್ತು ರಾಜ್ಯ ಅಧ್ಯಕ್ಷರಾದ ಪರಶುರಾಮ್ ಪಿ ಲಂಬು, ಕಾರ್ಯಕ್ರಮದ ಉದ್ಘಾಟಕರಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿಲ್ಲಾ ಪಂಚಾಯತ್ ವಿಜಯಪುರರಾದ ಶ್ರೀ ರಿಷಿ ಆನಂದ್, ಉಪನ್ಯಾಸಕರಾಗಿ ಅಪರ ಜಿಲ್ಲಾಧಿಕಾರಿ ವಿಜಯಪುರ ಸೋಮ್ಲಿಂಗ್ ಗೆಣ್ಣೂರ್, ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಲಕ್ಷ್ಮಣ್ ನಿಂಬರ್ಗಿ, ಆಯುಕ್ತರ ಮಹಾನಗರ ಪಾಲಿಕೆ ವಿಜಯಪುರ ವಿಜಯಕುಮಾರ್ ಮೆಕ್ಕಳಕಿ, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಪುಂಡ್ಲಿಕ್ ಮಾನವರ್, ಕರ್ನಾಟಕ ರಾಜ್ಯ ಚಲುವಾದಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಿದಾನಂದ ಕಂಬಳೆ ಸೇರಿದಂತೆ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕುಣಿತದೊಂದಿಗೆ ಹರ್ಷ ವ್ಯಕ್ತಪಡಿಸಿದರು.
ಹೇಳ್ತಾರೆ. ಆಳುವವ್ರ ಕೈಲಿದೆ, ಜನರ ಕೈಯಲ್ಲಿದೆ. ಜನರು ಇದನ್ನು ಓದ್ಕೊಳ್ಬೇಕು. ಇದು ಒಳ್ಳೆಯ ಸಂವಿಧಾನ ಅಂತ ಆಗ್ಬೇಕಾಗಿತ್ತಂದ್ರೆ ಪ್ರತಿಯೊಂದು ಜ- ನಾವು ಓದ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಒಳ್ಳೆ ತಿಳ್ಕೊಳ್ಬೇಕಾಗಿದೆ ಅನ್ನುವಂಥದ್ದು. ಈ ಹೀಗಾಗಿ ಸಂವಿಧಾನದಲ್ಲಿ ಅನೇಕ ವಿಷಯಗಳನ್ನ ಈ ರೀತಿ ಬ ಹೇಳ್ತಾ ನಮಗೆ ಸಂವಿಧಾನವನ್ನ ಕೊಡ್ತಾರೆ, ಕಳವಳ ವ್ಯಕ್ತಪಡಿಸ್ತಾರೆ. ಬಾ ಅದಕ್ಕೆ ಬುದ್ಧನನ್ನ ಬ- ಮ- ಭಗವಾನ್ ಬುದ್ಧರನ್ನು ಹೇಳ್ತಾರೆ, ಸಂವಿಧಾನವು ಮ- ಸ್ವಾತಂತ್ರ್ಯ ಕೂಡ ಈ ಹಿಂದೆ ಕೂಡ ನಮ್ಮ ಸಂವಿಧಾನ ಇದರಲ್ಲಿ ಇತ್ತು, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಪ್ರಧಾನವಾಗಿ ನಡೀತಾ ಇತ್ತು ಅನ್ನುವಂಥದ್ದು. ಸಂಘ ಸಂಸ್ಥೆಗಳು, ಸಂಘಗಳು, ಬಿಕ್ಕು ಸಂಘಗಳು ಸ್ವತಂತ್ರವಾಗಿ ಇದ್ದರು, ಸ್ವತಂತ್ರವಾಗಿ ನಡೆಸ್ತಾ ಇದ್ವು. ಇವತ್ತಿನ ಸಂಸತ್ತುಗಳು ಹೇಗಿದ್ದವೋ ಬಿಕ್ಕು ಸಂಘಗಳು ಆ ರೀತಿ ನಡೆಸ್ತಾ ಇದ್ದವು. ಆವತ್ತಿನ ಉದಾಹರಣೆ ಅದನ್ನು ತಗೊಂಡಿದ್ದಾರ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಇನ್ನು ಒಂದು ದಿನ ಕಳೆದರೆ ಈ ರೀತಿ ಹೋರಾಟ ಮಾಡಿ ಮತ್ತೆ ಸ್ವತಂತ್ರವನ್ನು ಪಡೆಯುವಂಥದ್ದು ಸಾಧ್ಯವಿಲ್ಲ ಅನ್ನುವಂಥದ್ದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹೀಗಾಗಿ ಇಂಥ ವ- ಏಕರೂಪ ನಾಗರಿಕತ್ವ, ಆಡಳಿತ ಸೇವೆ ಇವನ್ನೆಲ್ಲವನ್ನು ಕೊಟ್ಟಂತ ಎಲ್ಲವನ್ನು ಪ್ರತಿಯೊಂದು ನಮಗೆ ಮೂಲಭೂತ ಹಕ್ಕುಗಳು ನಮಗೆ ಅತ್ಯಂತ ಕೊಡುಗೆಗಳಾಗಿದ್ದಾವೆ. ಭಾರತಕ್ಕೆ ಕೊ- ಕೊಟ್ಟ ಪ್ರತಿಯೊಬ್ಬ ನಾಗರಿಕನಿಗೆ ಕೊಟ್ಟಂತ ಮೂಲಭೂತ ಹಕ್ಕುಗಳು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಕೊಡುಗೆಗಳಾಗಿವೆ. ಇವನ್ನೆಲ್ಲವನ್ನು ತಿಳಿಸಿಕೊಳ್ತಾ ಭಾರತ ಎಂದೂ ಕೂಡ ಇದು ನಮ್ಮ ಇವರು ಹೇಳಿದ್ರು ಮಾನವರವರು ಎಂದೂ ಕೂಡ ಇದನ್ನ ಬದಲಾವಣೆ ಮಾಡ್ಲಿಕ್ಕೆ.